ಏ ಅಲ್ಲ ಕಣೆ ಗೀತಮ್ಮ, ಬಾರೆ ಒಂದು ದಿವಸ ಸೌದಿಗನ ಹೋಗಿ ಬರೋಣ. ಸೌದೆನೇ ಇಲ್ಲ ಕಣೆ, ಒಂದೇ ಒಂದು ಸೌದೆ ಇಲ್ಲ. ಗ್ಯಾಸನು ಮುಗ್ದೈತೆ. ಬತ್ತೀಯನೇ ಹೋಗಿ ಬರೋಣ. ಎಲ್ಗ ಹೋಗಿ ಬಂದಿರಮ್ಮ, ಅಕ್ಕಾಗಿರಂಗೈತೆ. ಎಲ್ಗ ಊರ್ಗ ಪರ್ಗನ ಮೀಸ್ತೀಯಮ್ಮ? ನೆನೆ ದಿನ ಹೋಗಿದ್ದೆ ಕಣ್ಲಕ್ಕಜ್ಜಿ, ಒಂದು ನಾಮಕರಣ ಇತ್ತು, ಹೋಗಿದ್ದೆ. ಬಂದೆ ನಾನು ಎದ್ದಾಗ ಬಂದಳು, ಸೀರೆನೂ ಬಿಚ್ಚಾಕ್ಲಿಲ್ಲ ಏನಿಲ್ಲ, ಹಂಗೆ ಉಟ್ಕೊಂಡೇ ಇದ್ದೆ. ಹೋಗಿ ಬರ್ಬೇಕು. ಯಾಕೆ ಗ್ಯಾಸ್ ಮುಗ್ದೈತೇನು? ಡಬಲ್ ಸಿಲಿಂಡ್ರ್ ಅಲ್ವೇ ನಿಂದು? ಸೌದಿ ಏನು ಸೌದಿಗೆ ಹೋಗ್ತಿ? ಈಗ ಯಾರು ಸೌದೆ ತರಂಗಿದ್ದಾರೆ? ನಾವು ನೀರ ಪರ ಕಾಸಕ್ಕೊಂದು ಇಷ್ಟೊಂದು ಇಕ್ಕೆಂತಿದ್ವಮ್ಮ. ಅಡುಗೆ ಮಾತ್ರ ಗ್ಯಾಸ್ನಾಗೆ ಮಾಡೋದು. ಡಬಲ್ ಸಿಲಿಂಡ್ರ್ ಇಲ್ಲೇನು ನಿಮ್ಮದು? ಏ ಸುಮ್ಮನಿರಮ್ಮಣಿ ಅತ್ತ, ಗ್ಯಾಸಿನ ಕತೆ ಏನು ಹೇಳ್ತೀಯ? ಹೆಂಗೆ ಪುಕ್ಷಟೆ ಕೊಡೋರಂಗೆ ಕೊಟ್ಬಿಟ್ರು. ಒಂದೇ ಇರೋದು. ಎದ್ದಾಗ ಅಕ್ಕಿ ಇಕ್ಕಿದ್ದೆ, ಅರ್ಧ ಬರ್ಧ ಆಗಿ ಮುಗ್ಲಕ್ಕಿಗೆ ಬಿದ್ದಿತ್ತು. ಅನ್ನನೇ ಸಂದಕ್ಕಾಗಿಲ್ಲ. ನಮ್ಮನೆಗೆ ಯಾರು ಉಂಡೇ ಇಲ್ಲ ಅನ್ನನ. ಅದಕ್ಕೆ ಒಂದು ದಿವಸ ಸೌದೆಯ ತಂದಿಕ್ಕೆಮ್ಮ ಅಂತಂದೇಳಿ ನಾನು ನಿನ್ನ ಕರಿಯಕ್ಕೆ ಬಂದಮ್ಮ. ಹೋಗಿ ಬರನೆ. ಸುಶೀಲಮ್ಮನ ಕರಿಯಕ್ಕಿಲ್ಲ ಮತ್ತೆ, ಹೋಗಿ ಬರ್ಬೋದಾಗಿತ್ತು. ಏ ಅವಳನ್ನ ಕರಿಬೋದು ಕಣಮ್ಮ, ಏನು ಹೋಗಿ ಬರ್ತಾಳೆ ಈಗ ನೋಡು. ಹೊಲಲ್ದಾಗೆ ಕಾಯಿ ಹುಡಿಕೊಂಬಕ್ ಹೋಗೋದು, ಯಾರ ಕಡೆ ಬದನೆಕಾಯಿ ಹೆಸ್ರು ಟಮಟೆ ಕಿತ್ಕೊಂಬಕ್ ಹೋಗೋದು. ಅವಳನ್ನ ಕರ್ಕೊಂಡೋದ್ರೆ ಮರ್ಯಾದೆ ಇರೋದಿಲ್ಲ. ಅದಕ್ಕೆ ಹೇಳಲಿಲ್ಲಮ್ಮ, ಅದೇ ಬಂದೆ. ಹೋಗಿ ಬರಂಬ ಸುಮ್ಮನೆ, ನಾನು ನೀನು ಇಬ್ಬರೇನೆ ಹೋಗಿ ಒಂದು ದಿವಸ ಕುಡಿಕೊಂಡು ತಾಂಬರ. ನೀನೇನು, ನಾನು ಒಬ್ಳೇನೆ ಹೋಗ್ತಿದ್ದೆ, ಒರ್ಸೋಕ್ಕಾಗಲ್ಲ, ಒರ್ಸರಿರಲ್ಲ. ಒಬ್ಳೆ ಒಂದು ಇಸ್ಕು ಹೆಚ್ಚ ಕುಡಿಕಿರೆ ಹೊತ್ಕೊಂಬರಕ್ಕಾಗಲ್ಲ. ಇಬ್ಬರಿದ್ರೆ ಹೆಂಗ ಒಬ್ರದ್ದು ಒರ್ಸಿ ಇನ್ನೊಬ್ರಂಗೆ ಒಂದು ಕೈಯಾಗ ಹಿಂಗೆ ಎತ್ತಿರೆ ಹೊತ್ಕೊಂಡು ಬರ್ಬೋದು. ಅದಕ್ಕೆ ಅವಳು ಸವಾಸ್ ಬೇಡಕಂತ ಅವಳು ಎಲ್ಲಿಗೋದ್ರೂ ಯಾತನ ಕುಡಿಕೆ ಮಕ್ಕೆ ತಾರತಾಳೆ. ಈಗ ತೋಟಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕಾಯಿಗೆ ಮಾರ್ಮಾರ್ಕೆ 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 ಹೋಗ್ತಾಳೆ. ಅವಳು ಸೌದೆ ಎಲ್ಲನೇ ಇರಲಿ, ಅವಳು ಸೌದೆ ಬೇಕಾಗಿರಲ್ಲ ಅವಳಿಗೆ, ಅದನ್ನು ಕುಡಿಕೆ ಮರಕ್ಕೆ ಹೋಗ್ತಾಳೆ. ಅದಕ್ಕೆ ಅವಳನ್ನ ಕರೀಲಿಲ್ಲ. ಆಗಳ ಅಜ್ಜಿ ಇಲ್ಲಿ ನಿಂತೈತೆ, ನಾನು ಅವ್ರ ಮಂತೆ ಹುಡ್ಕಾಡ್ತೀನಿ. ಆ ಹುಡುಗ ನೋಡಿದ್ರೆ ಇತ್ಕೋಗೈತೆ ಅಜ್ಜಿ, ಸೌದಿ ಹೋಗೈತೆ ಅಂತಂದಂತು. ಲಕ್ಕಮ್ಮನವ್ರು ಇಲ್ಲಿ ನಿಂತವ್ರೆ. ನಾನು ಕರಿಬೇಕಾಗಿತ್ತು, ಬಂದು ಇಲ್ಲಿಗೆ ಬಂದೈತೆ ಕರಿಯೋಕೆ. ಗೀತಮ್ಮಂತಕ್ಕೆ ಬಂದು ಮಾತಾಡ್ತಾ ನಿಂತೈತೆ. ಆಗ ಸುಶೀಲಮ್ಮ ಅಂತಲೇ ಅಂತಿದ್ವಿ, ಅವಳೇ ಬಂದ್ಲಮ್ಮ, ಸುಶೀಲಮ್ಮನೇ ಬಂದ್ಲು ನೆನೆಸ್ಕೊಂಡು ಇತ್ತಿದ್ದಂಗೆನೆ. ಆಗ ಹುಡುಗಿ ನೀನು ಹೇಳಿ ಕಳಿಸ್ತಾಳಂಗೆ ಬಂದೆ. ಹೌದೇ, ನನ್ನೇ ನೆನೆಸ್ಕೊಂಡಿದ್ರೆ ನಾನು ಇವಜ್ಜಿನ ಕೇಳಿದೆ, ಐತೆ ಅಂತಂದೇಳಿ. ಲಕ್ಕಜ್ಜಿನ ಇಲ್ಲ, ಸೌದು ಹೋಗೈತೆ ಅಂತಂದಂದ್ರೆ. ಅದಕ್ಕೆ ನಾನು ನಿಮ್ಮಂತಕನ ಹೋಗೋಣ ಗೀತಮ್ಮರ ಮಂತಕ್ಕೆ ಅಂತ ಬಂದು ಇವಜ್ಜಿಲ್ಲೇ ಮಾತಾಡ್ತಾ ನಿಂತೈತೆ. ನನಗೆ ಆಶ್ಚರ್ಯ ಆಯ್ತು. ಸೌದಿ ಹೋಗೈತೆ ಅಂತ ಇಲ್ಲೇ ಐತೆ ಅಂತಂದೇಳಿ ಸೌದಿಗೆ ತರಕ್ಕೆ ಕರ್ಕೊಂಡು ಹೋಗಿ ಬಂದಿತ್ತೇನ. ಬರ್ರಿ ಹೋಗಿ ಬರೋಣ, ಹೋಗಿ ಒಂದು ಒಂದರೆ ಕುಡಿಕೊಂಡು ಬರಂದ್ರೆ. ಅವಜ್ಜಿ ಮನೆಗೆ ಎದಾಗ ಗ್ಯಾಸು ಮುಗೀತಂತೆ, ಅಕ್ಕಿ ಇಕ್ಕಿದ್ವಿ ಎಲ್ಲನ ಅನ್ನ ಎಲ್ಲನ ಕೆಟ್ಟೋಗಿತ್ತು ಅಂತಂದೇಳಿ ಅವನು ಇವ್ರ ಮಂಜ ಹೇಳ್ತಿದ್ದ. ಸುಶೀಲತೆ ಎಲ್ಲ ಅನ್ನ ಎಲ್ಲ ಕೆಟ್ಟಿತ್ತು, ಅದಕ್ಕೆ ನಮ್ಮಜ್ಜಿ ಒಂದು ದಿವಸ ಸೌದೆ ಕುಡಿಕೊಂಬರಕ್ಕೆ ಅಂತಂದೇಳಿ ಹೋಗೈತೆ ಅಂತಂದೇಳಿ ಅಂದ. ಬರ್ರಿ ಹೋಗೋಣ, ಹೋಗಿ ತಗೊಂಡು ಬರೋಣ. ಈಗ ಇದೊಳ್ಳೆ ಸವಾಸ ಆತು ನೋಡಿ. ಅಜ್ಜಿ ನೋಡಿರೇ ಬೇಡ ಅವಳು ಸುಶೀಲಮ್ಮ ಎಲ್ಲ ತೋಟವು ಕಾಯಿ ಕಿತ್ಕೊಂಬಕು ಅದು ಇದು ಅವ್ರ ಇವ್ರಲ್ದಾಗೆಲ್ಲ ಅದು ಇದು ಕಿತ್ಕೊಂಡು ಅವಳನ್ನ ಬೈಯೋದಲ್ದೆ ನಮ್ಮನ್ನು ಬೈತಾರೆ. ಸೌದಿ ಬಂದರು ಸೌದೆ ತಗೊಂಡೋಗಲ್ಲ, ಅದು ಕಿತ್ಕೊ ತಾನಾಡ್ತೀರ, ಯಾರನ್ನ ಇಲ್ದಾರೋ ಇಲ್ದಾಗೆ ತರ್ಕೊಂಡು ಹೋಗೋಣಂತ ಯಾರ್ದಾನ ಕೊಂಪೆ ಹಾಳು ಮಾಡಕ್ಕೆ ಬಂದಿದ್ದೀರ ಅಂತಂದೇಳಿ ಬೈತಾರೆ ಅಂತ. ಈಗೇನು ಮಾಡೋದಮ್ಮ ಇವಳನ್ನ? ನಾನು ನೋಡಿ ನಮ್ಮ ನಿಮ್ಮನೆ ಬಾಕ್ಲಿಕ್ಕಿತ್ತು, ನಾನು ಅದಕ್ಕೆ ಗೀತಮ್ಮರ ಮಂತಕ್ಕೆ ಬಂದೆ. ಇಲ್ಲ ಅಂತಂದೇಳಿ ಎಲ್ಲಿಗೆ ಹೋಗಿದ್ದೀಯ ಅಂತಾನ. ಏನು ಬದುಕು ಮಾಡ್ತಿದ್ದು ಸುಶೀಲಮ್ಮ ನೀನು?
ಅಮ್ಮ ಸುಮ್ಕಿರು ನೀನು, ನನ್ನ ಕರಿಬಾರ್ದು ಅಂತಲೇ ಬಂದಿದೀಯಾ? ನಾನು ನೋಡಿದೆ, ನಿಂತ್ಕೊಂಡು ನೋಡ್ತಿದ್ದೆ, ಗನವಾಗಿ ಇದ್ದೆ ನಾನು. ನೀನು ಬಡ ಬಡನ ನನ್ನ ಕಡೆಗೆ ತಿರುಗಿನೂ ನೋಡಲಿಲ್ಲ, ಹಂಗೆ ನೋಡಿನೂ ನೋಡ್ದಳಂಗೆ ಬಂದಿದೀಯಾ. ಈಗ ಹೇಳೋದು ನೋಡು, ನಡಿ ಹೋಗೋಣ. ಹೋಗಿ ನಾನು ಬರ್ತೀನಿ, ನಮ್ಮ ಮನೆಗೂ ಇರಲಿಲ್ಲ, ನಾನು ಗನವಾಗಿ ಬರ್ತಿದ್ದೆ, ಬಿಟ್ಟು ಅದೇ ಬಂದಿದ್ದೀಯ. ನಾನು ಅದಲ್ಲಿ ಗೀತಮ್ಮನ ಕರ್ಕೊಂಡು ಹೋಗೋಣ ಅಂತಂದು ಹೇಳಿ ಬಂದೆ, ನೀನು ಇಲ್ಲೇ ಇದೆಯಾ, ಸೌದಿಗೆ ಹೋಗಿಲ್ಲ, ಯಾಕೆ ಹೋಗಿಲ್ಲ, ಬರ್ರಿ ಹೋಗೋಣ. ಇವರಿಬ್ಬರೂ ಹಂಗೆ ಕುಡಿಕೆಂತಿರ್ಲಿ, ನಾನು ಹೋಗಿ ಎಲ್ಲ ಒಂದೆರಡು ಕಾಯಿ ಬಿದ್ದವೆನ ನೋಡ್ಕೊಂಡು ಬರ್ತೀನಿ. ಉದುರಿಸ್ತಾವೆ, ಗಾಳಿ ಬೀಸೈತೆ, ಉದುರಿಸ್ತವೆ, ನೋಡ್ಕೊಂಡು ಬರ್ತೀನಿ. ಹಾಕಂಬ್ಲಿ, ನನಗೇನು ಒಂದು ದಿವಸ ಆದ್ರೆ ಸಾಕು, ಸೌದೆ ನನಗೇನು ಬೇಕಾಗಿಲ್ಲ. ಕಾಯಿ 40 ರೂಪಾಯಿ 50 ರೂಪಾಯಿ ಕೊಟ್ಟರು ಒಂದು ಕಾಯಿ ಸಿಗಲ್ಲ. ಏನು ಎರಡು ಸಿಗ್ಲೇಳು. ಇವರು ಇತ್ಲ ನೋಡ್ಕೊಂಡು ಕುಡಿಕೊಂತ ಇರ್ತಾರೆ. ಬಡ ಬಡ ಹೋಗಿ ನಾನೊಂದೆರಡು ಕಾಯಿ ಇದ್ದರೆ ಹಾಕ್ಕೊಂಡು ಬರ್ತೀನಿ. ಇಲ್ಲಾಂದ್ರೆ ಅವ್ರ ಪಕ್ಕದೊಲ್ದಾಗೆ ಬದ್ನೆಕಾಯಿ ಹಾಕಿರೋ 1 ಕೆಜಿ ಅಷ್ಟು ಬದ್ನೆಕಾಯಿ ಕಿತ್ಕೊಂಬಂದ್ರೆ ಎಣ್ಗಾಯಿ ಮಾಡಿ ರೊಟ್ಟಿನ ಸುಡೋಕ್ಕಾಗುತ್ತೆ. ಮುನ್ನೋಡ್ಕೊಂಡು ಅವ್ರು ಸೌದೆ ಕುಡಿಕೊಂತಿರ್ತಾರೆ, ಸೊಪ್ಪಳಿಲ್ಲಂಗೆ ಹೋಗಿ ನೋಡ್ಕೊಂಡು ಬರ್ತೀನಿ ತಡಿ. ಏನು ಅಡುಗೆ ಮಾಡಿದ್ದೆ ಸುಶೀಲಮ್ಮ ನೀನು? ಕಾಣಲಿಲ್ಲಮ್ಮ ನಾನು. ಉಂಡೆ ಬಂದೆ, ಏನು ಕತೆ? ನೀನು ಆಲೆ ಹಚ್ಚುತ್ತಿದ್ದ, ಏನು ಅಡುಗೆ ಪಡಿಗೆ ಮಾಡಿದ್ದೇನೆ ತಾಯಿ ನೀನು ಆಲೆನೆ? ಹಾಂ, ಸುಶೀಲಮ್ಮ ಎಲ್ಲ ಇದ್ದಾಳೆ ಆಲೆ, ನೀನು ಹೇಳ್ದಂಗೆ ಎತ್ಲಾಗ ಹೋಗಿದ್ದಾಳೆ ನೋಡು. ಅವಳೆಲ್ಲಿ ಸೌದೆ ಕುಡಿಕಕ್ಕೆ ಬಂದಳೆ, ಕಾಯಿ ಕೈಸರು ಕುಡಿಕೆಂಬರಕ್ಕೆ ಹೋಗಿದ್ದಾಳೆ ನೀನು ಹೇಳ್ದಂಗೆ. ಹಂಗೆ ಮತ್ತೆ ಇವಳು ಮಕ್ಕಳು ಸೌದಿಗೆ ಯಾರನ ಅವನ ರಂಗಯ್ಯ ಬಂದರೆ, ನೀವು ಸೌದಿಗೆ ಬರಲ್ಲ ಕಣಮ್ಮ, ಕಾಯಿ ಕಸರು ಹಾತ್ಕೊಂಡು ಇಲ್ಲಿ ಯಾರ್ದನ ಮಂತೆನ ಹಾಳು ಮಾಡೋಕ್ಕೆ ಬರ್ತೀರ ಇಲ್ಲಿ ನಮ್ಮ ತೋಟಕ್ಕೆ, ನೀವು ಸೌದಿಗೂ ಬರಬೇಡ್ರಿ, ಯಾತ್ಗೂ ಬರಬೇಡ್ರಿ ಅಂತಂದೇಳಿ ಎಲ್ಲಾರನ್ನೂ ಸೇರಿಸಿ ಬೈತಾನೆ. ನಮಗೆ ಸತ್ತೋಟ್ ಸಾವಾಗುತ್ತೆ ಇಂಥವ್ರನ್ನ ಕರ್ಕೊಂಬಂದು ಬೆಡ್ಕಂತಾಯಿ. ನಾವು ಬಿಟ್ಟು ಬರೋಣ ಅಂತ ಏನೇನೋ ಅಂದ್ಕೊಂಡ್ವಿ, ಅವಳೇ ಬಂದ್ಬಿಟ್ಲು. ಅವಳಿಗೆ ಬೋಲ್ ಬುದ್ಧಿ, ಎಲ್ಗೋ ಹೋಗಿದ್ದಾರೆ ಅಂದರೆ ನಕ ಮಕ ಕಣ್ಣಿರ್ತಾವ ಹಂಗೇನೆ. ಅವಳು ಎಂದು ಅಷ್ಟೇ ಒಂದು ಕೆಲಸಕ್ಕೆ ಬರೋಲ್ಲ, ಅವಳು ಎರಡು ಮೂರು ಕೆಲಸಕ್ಕೆ ಬರೋದು. ಅವಳಿಗೇನು ಸೌದೇನು ಬೇಕಾಗಿಲ್ಲ. ಅವ್ರ ಅಯ್ಯಪ್ಪ ಮಸ್ತಾಗಿ ತಂದಾಕ್ತಾನೆ, ಫಾರೆಸ್ಟಿನ ಕೆಲ್ಸಕ್ಕೆ ಹೋಗ್ತಾನೆ, ಗನವಾಗಿ ದಿನ ಒಂದೊಂದರೇನೆ ಬೈಕ್ನಾಗ ಕಿಕ್ಕೊಂಬತ್ತಾನೆ. ಆಳು ಸುಮ್ಮನೆ ಈಗ ತೆಂಗು ಹಿಡ್ದು ಹಾಕ್ಕೊಂಬತ್ತಿ ಕಾಯಿ ಹುಡಿಕೊಳಕ್ಕಾಗಿನೇ ಬಂದದಲ್ಲ ನೋಡೋಣ. ಸೊಪ್ಪು ಇಲ್ದಂಗೆ ನಾವು ಇದನ್ನ ಹಾಕೊಂತಲೇ ಇದೀವಿ, ಅವಳು ಎತ್ಲಾಗ ಅದೇ ಜಾಗ ಬಿಟ್ಟದಾಳೆ. ಇಂಥರ ಆದ್ರೆ ಏನು ಮಾಡೋದಮ್ಮ, ಜೊತೆ ಕರ್ಕೊಂಬಂದು ಹಿಂಗೆ ಮಾಡ್ತಾಳೆ. ನಾ ಅದಕ್ಕೆ ಮತ್ತೆ ಅವಳನ್ನ ಕರಿಯಕ್ಕೆ ಹೋಗೋದಿಲ್ಲ. ಬೋಲ್ ಅತಿ ಆಸೆ ಅವಳಿಗೆ, ಯಾರ್ದಾನ ಸಿಕ್ಕರೆ ಬುಡ್ಮಟ್ಟ ಇರಲಿ ಅಂತಂದು ಅಂತಾಳೆ. ಪುಕ್ಷಟದಾಗ್ಬಿಟ್ರೆ ಹಂಗೆ ನನಗೂ ಇರಲಿ, ನನ್ನ ಗಂಡಗೂ ಇರಲಿ, ನನ್ನ ಮಕ್ಳಿಗೂ ಇರಲಿ ಅಂತಂಬ ಅಂತಾಳು. ಹಂಗಾಗೋದಕ್ಕೆ ಅಮ್ಮ ಅವಳು ಮನೆ ಬಾಕ್ಲು ಮಾಡಿರೋದು ನಮ್ಮಂಗಾಗಿದ್ರೆ. ಉಂಕಂಡ್ಲಕ್ಕಜ್ಜಿ, ಅವಳಿಗೆ ಏಟು ಜಲ್ದು ಮುಂಗನ್ಸು ಬಿದ್ದಂಗೆ ಬಿದ್ದು ಬಿಟ್ಟಿರುತ್ತೆ. ಹಂಗೇನೆ ಇಂಥತಕ್ಕೆ ಹೋಗಿದ್ದಾರೆ ಅಂತ ಹುಡಿಕೆಂಬತ್ತಾಳೆ. ಬೋಲ್ ಚುರುಕು, ನಕ ಮಕ ಕಣ್ಣು ಅವಳಿಗೆ, ಮೈಯೆಲ್ಲ ಕಣ್ಣು ನೋಡ ಮಾಲೆಯ ಹೋಗಿದ್ದಾಳೆ. ಸುಮ್ಮನೆ ನಡಿ, ಅವಳನ್ನೇನು ನಾವು ಕಾಯೋದು ಬೇಡ, ನಾವು ಬೈಸ್ಕೋಬೇಕಾಗುತ್ತೆ. ಸುಮ್ಮನೆ ನಾವು ತಗೊಂಡು ಹೋಗೋಣ, ಯಾವಾಗನಾ ಬರಲಿ, ಸೌದೆನ ಕುಡಿಕೆಂಬ್ಲಿ, ಕಾಯನ ತಕೊಂಬ್ಲಿ. ನಾವು ಅವಳ ಜೊತೆಲಿದ್ರೆ ನಮ್ಮನ್ನು ಬೈತಾರೆ. ನಡಿ ಬಿಟ್ಟು ಅದೇ ಹೋಗೋಣ, ಒಂದಿನ ಬಿಟ್ಟು ಹೋದ್ರೆ ಗೊತ್ತಾಗುತ್ತೆ ಅವಳಿಗೆ. ಆಗಳ ಗೀತಮ್ಮ, ಲಕ್ಕಜ್ಜಿ, ನನ್ನನ್ನು ಬಿಟ್ಟು ಆಲೆ ಹೋಗ್ತಿದ್ದೀರಲ್ಲ ತಾಯಿ ನೀವು, ಏನು ನನ್ನೇನು ಕಾಯಂಗೆ ಇಲ್ಲ? ನಾನು ಇಲ್ಲೇ ಒಂದ ಮಾಡ್ಕೊಂಬರೋಣ ಅಂತಂದೇಳಿ ಹೋದೆ. ಅಲ್ಲಿ ಪಕ್ಕದಲ್ದಾಗೆ ಆ ನಾಗಜ್ಜಿ ಇತ್ತು, ಆ ತಾತ ನಿಂತ್ಕೊಂಡು ನಮ್ಮ ಅಲ್ಲೇ ಒಂದು ಇದ್ವು ಸೌದೆ ಕುಡಿಕೊಂಡು, ನನ್ನೇ ಬಿಟ್ಟು ಹೋಗ್ತಿರಲ್ಲ ತಾಯಿ, ಜೊತೆ ಬಂದು ಹಿಂಗೆ ಬಿಟ್ಟೆ ಹೋಗೋದು. ಏ, ನೀನು ಬಂದವಳು ಹೇಳಲ್ಲ ಕೇಳಲ್ಲ, ನಾವು ಮುನ್ನೋಡ್ಕೊಂಡು ಸೌದೆ ಕುಡಿತಿದ್ರೆ ಕುಡಿತಾ ಇದ್ರೆ ಬಿಟ್ಟು ನೀನೇ ಹೋಗಿದೀಯ. ಅದಕ್ಕೆ ಮತ್ತೆ ನಾವು ನಿನ್ನ ಕಾಯೋಕ್ಕಾಗಲ್ಲಮ್ಮ, ನೀನು ಎಲ್ಲಾದರೂ ಯಾತಾದರೂ ಹುಟ್ಟಿಸ್ಕೊಂಬರಕ್ಕೆ ಹೋಗಿ ನೋಡಿ, ಎರಡು ಕಾಯಿನೂ ತಂದಿದ್ದೀಯ, ಹಸಿರು ಬದನೆಕಾಯಿನೂ ಕಿತ್ಕೊಂಬಂದಿದ್ದೀಯ. ನಾವೇ ಬರೀ ಸೌದೆ ಒಂದು ಕುಡಿಕೊಂಡಿದ್ದು, ನೀನು ಎಷ್ಟೊತ್ತಾದರೂ ಬರಲಿಲ್ಲ, ಅದಕ್ಕೆ ನಾವೇ ಹೋಗ್ತಿದ್ದೀವಿ.
ಏ, ನಾನೇನು ಕೇಳಲಿಲ್ಲ, ಮಾತಾಡ್ಸ್ತಾ ನಿಂತ್ಕೊಂಡಲ್ಲ. ಆ ಒಂದು ದಿವಸ ಹಸ್ರುಕಾಯಿನೋ ಬದನೆಕಾಯಿ ಅಂತಂದು ಹೇಳಿ ಕೊಟ್ಟರು. ಹಂಗೆ ಹೋದೆ, ಅಲ್ಲಿ ಎರಡು ಕಾಯಿ ಉದ್ರಿದ್ವು, ತಗೊಂಡು ಒಂದು ದಿವಸ ಸೌದೆ ಅಲ್ಲೇ ಇದ್ವು ಕುಡಿಕೊಂಡು. ನೀವು ಹೋಗೋಟತಿ ಬರೋಣ ಅಂತಂದ್ರೆ ನನ್ನ ಬಿಟ್ಟು ಅಲ್ಲೇ ಹೊಲ್ಟಿದ್ದೀರ. ಹಾಂ, ನಾನು ಬಡ ಬಡ ಬಂದೆ ತಿರ್ಗಾ. ಇಲ್ಲಾಂದರೆ ನಮ್ಮ ಅಯ್ಯಪ್ಪ ಹೋದಾಗ ಅವ್ರ ಜೊತೆಲಿ ಹೋಗಿದ್ದೆ, ನೀನು ಒಬ್ಳೆ ಬಂದಿದ್ದೆ, ಎಲ್ಲಿ ಹೋಗಿದ್ದೆ, ಎತ್ತೋಗಿದ್ದೆ ಅಂತ ಗಲಾಟೆ ಮಾಡ್ತಕ್ಕಂಥ ಹಂಗೆ ಬಿಟ್ಟು ಬಿಟ್ಟು ಹೋದಿರ. ಜೊತೆಲಿ ಹೋಗಿ ಜೊತೆಲಿ ಬರ್ಬೇಕು ತಾನೆ, ನೀನು ಒಬ್ಳೆ ಎಲ್ಲಿ ಹೋಗಿದ್ದೆ ಅಂತಂದೇಳಿ ಉಳನಲ್ಲ ನಮ್ಮ ಅಯ್ಯಪ್ಪ. ಅಲ್ಲ, ಈಟೊಂದು ಬೈ ಇರಾಳೋ, ನೀನು ಯಾಕೆ ಬಿಟ್ಟೋಗಿದ್ದಮ್ಮ ನಮ್ಮನ್ನು? ನೋಡಿ, ನಿನ್ಗೆ ಏಟ್ ಭಯ ಐತಿ. ಈ ಭಯ ಇರಾಳೋ ನಮ್ಮ ಜೊತೆಲೇ ಇರ್ಬೇಕು ತಾನೆ. ಹಾಂ, ಇಲ್ಲಾಂದರೆ ನಮ್ಮನ್ನು ಬರ್ರಿ ಹೋಗೋಣ, ಆತತನ ಅಲ್ಲೇ ಇದ್ದಾವೆ ಅಂತಂದು ಹೇಳಿ ಕರೆಯೋಕ್ಕಿರಲಿ. ಹೇಳ್ದಂಗೆ ಕೇಳ್ದಂಗೆ ಅದೇ ಹೋಗಿ ಮಾತಾಡೋದು ನೋಡು. ಬಿಟ್ಟು ಅಲ್ಲೇ ಹೋಗ್ತಿದ್ರೆ ನಮ್ಮ ಅಯ್ಯಪ್ಪ ಬೈಯೋನು ಅಂತಂದಂದ್ರೆ ಬೈಸ್ಕೆ ಬೈದ್ರಿ, ನಾವೇನು ಮಾಡೋಕ್ಕಾಗುತ್ತೆ? ನೀನೇ ಎಲ್ಲೆಲ್ಲ ಹೋಗಿರಲ್ಲ, ನಾವು ಎಷ್ಟೊತ್ತಂತ ಹುಡ್ಕೊಡೋಣ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಿಗೂ ಯಾರಾದರೂ ಹಿಂಗೆ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. Thank you.